ಎಟ್ ಎಟ್ ಪರಕ್ ಅದ್ ಮೊದಲ ಅಕ್ಕಿನ ಅಕಸ್ಮಾತ್ ಮಾಡಲಿಲ್ಲ ಅಂದ್ರೆ ನಾ ಈ ಮನೆಗೆ ಇರಂಗಿಲ್ಲ ಅಂತ ಮೊದಲಂದ ಲಕ್ಕಣ ಆದ ಬಳಕೆ ಆರ್ ತಿಂಗಳ ಆ ಬಳಕನ ನಾ ಇರಬೇಕು ಅಂದು ಇಲ್ಲಾಂದ್ರೆ ಅಕ್ಕಿ ಇರ್ಬೇಕ i no i should Netta THE <laughs>

I don't.

ಅಮ್ಮಾಗಿ ಕಳಿಯೋಗನಕ ನಮ್ಮ ದಿವಿ ಪತ್ತೆ ಮಾಡಿ ದುಃಖ ಮಕ್ಕಳೆಲ್ಲ ಎತ್ತೇನ ಸ್ವಾರ್ಥ ಮಾಡಿದ ಮಕ್ಕಳಿಲ್ಲ ಇದೆ ಅನ್ನ ಸ್ವಾರ್ಥಕ ಯಾವ ದೇವರ ನಮ್ಮ ਦਿਖਾ ਦੌੜਾ 겨ਤੇ ਨੰਤਾਰਾ ਕੋਡਿਉ ਦਚਾ ಮನಗ ನಮ್ಮ ಜೀವನ ಸ್ವಾಗತ ಕರನುಳ್ಳ ಮಗಸಿದ್ಧ ಇರದ್ದು ಮುಮ್ಮೆಟ್ಟ ಗೋಟಾಗ ಹ ಅವನಿಗರು ಉಂಟಾಗಿ ಪರವಿನ ಕಳುಶನು ಆ ಕ್ಷಣಕರನು ಮಗಸಿದ್ಧ ಇರದ್ದು ಮುಮ್ಮೆಟ್ಟ ಗೋಟಾಗ やるなって i a ಬೆಳ್ಳಿ ಬಂಗಾರ ಶಿರಿ ಸಂಪತ್ತ ದವಸ ಧಾನ್ಯ ಏಳು ಗೌಡಕ್ಕೆ ಎಲ್ಲ ಕೊಟ್ಟಿ ಕರೆ ಆದ್ರೆ ಇನ್ನ ಒಂದು ಮರತಲ್ವ ಶಿವ ಮನೆಗೆ ತೀಪ್ಲಾರದಂಗ್ ಮಾಡಿಟ್ಟಿದಿ ಇದನ್ನೆಲ್ಲ ತಗೊಂಡು ಏನ್ ಮಾಡೋದಂತ ಗಂಡ ಹೆಂಡತಿ ಕಣ್ಣಾಗ ನೀರು ತಂದು ಅಳತಾರ ಒಂದು ದಿವಸ ನಷ್ಟೇನ ಎದ್ದು ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕಣ್ಣವ್ ಕಣ್ಣಿ ದೇವ್ರ ಪೂಜ ನೀ ತರಬೇಕಂತ ನದಿಗ್ ಹೋಗ್ಯಾಳ ಹೌದಾ ನೀರ್ ತುಂಬಕೊಂಡು ನದಿ ಟಿಪ್ಪಿಯೇರಿ ಬರ್ತಿಳು ಆ ಓಣ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು ನೀರಿಗೆ ಹೋಗಿರು ಈಕಿ ಕೊಡತ್ಕೊಂಡು ಟಿಪ್ಪಿ ಏರಿ ಹಿಂಗ್ ಬರೋದು ನೋಡಿದ್ರು ಅವರು ನಾಲ್ಕು ಮಂದಿ ಹೆಣ್ಮಕ್ಳು ಮಾತಾಡದಂತ ಹೇಳಿ ಮುಂಚಾನೆದು ಕೂಡಲೇ ಅದಕ್ಕೆ ಹಿರಿಯಾರದ ಒಂದು ಮಾತದ ಏನದ ಮುಂಚಾನೆದ್ ಕೂಡಲೇ ಸಲ ಗಿಡ ನೋಡಬಾರದು ಹಾಳ ಬಾವಿ ನೋಡಬಾರದು ಕುಳಬಾನ ಮುಖ ನೋಡಬಾರದು ಪುಟ ಪಂಜಿ ಮುಖ ನೋಡಬಾರ್ದು ಅಂತ ಹೇಳ್ತಾರ ಇವತ್ತು ಮುಂಚಾನೆದ್ ಈ ಬಂಜಿ ಮುಖ ನೋಡದೆವಲ್ಲ ಅಂತ ಹೇಳಿ ಆ ಕಣ್ಣವ್ನ ನೋಡಿ ತಿರಸ್ಕಾರ ಮಾಡಿ ಮಾತಾಡಿದ ಎಳೆದಾಗ ಆ ತಾಯಿ ಕಣ್ಣವ್ಗ ಎಟ್ಟ ನೋವಾಯ್ತು ಅಂತ ಕೇಳಿದರೀ ಸರ ಹಾರಿ ಕಾಶಿ ಬೆನ್ನ ಮೇಲೆ ಬರಿ ಕೊಟ್ಟಾಗ ಎಟ್ಟ ನೋವು ಆಗ್ತದಲ್ಲ ಎಸ್ತದಲ್ಲ ಎಟ್ಟ ತ್ರಾಸ ಆಗ್ತದಲ್ಲ ಅದರ ನೂರ ಪೆಟ್ಟ ನೋವಾಯ್ತು ಕಣ್ಣವ್ಗ ಕೊಡ ತಗೊಂಡು ಮನಿಗೆ ಬಂದು ಗಂಡನ ಮುಂದೆ ಕೊಡ ಇಳಿಸಿ ಒಂದೇ ಸವನ ಗಂಡನ ಮುಂದೆ ಬಿದ್ದು ಪಾದ ಮೇಲೆ ಬಿದ್ದು ಹೊಳ್ಳಾಡಿ ಹೇಳ್ತಾಳ ಕಣ್ಣವ್ವ ಸ್ವಾಮಿ ಸ್ವಾಮಿ ಬೆಳ್ಳಿ ಬಂಗಾರ ಸಿರಿ ಸಂಪತ್ತ ದವಸ ಧಾನ್ಯ ಎಲ್ಲ ಕೊಟ್ಟ ಆದ್ರ ಮಕ್ಕಳಿಲ್ಲನಂತ ಒಂದು ಕೊರ್ತಿ ಇಟ್ಟ ಊರಾಗ ಓಣ್ಯಾಗ ಜನ ಮಾತಾಡಕತ್ತಾರ ಗೌಡ ಗೌಡ್ತಿ ಹುಟ್ಟ ಬಂಜದ ಗೊಡ್ಡಿ ಅದಾವ ಇವ್ಕುರ್ ಮುಖ ನೋಡಬಾರ್ದಂತ ಮಾತಾಳಕತ್ತಾರ ಅವ್ರ ಆಡೋದು ಮಾತ ಕೇಳಿ ನನ್ನ ಸಹಿಸೋದಾಗ ಲಗ್ಯದ ನಾ ಏನರೇ ಮಾಡ್ಕೊಂಡು ಸಾಯ್ತಿ ನಂದಳು ಅವಾಗ ಜಾಬಗೊಂಡ ಗೌಡ್ ಹೇಳ್ತಾನೆ ಏಯ್ ಕಣ್ಣೋ ನಿನ್ನಂತ ಸತಿ ತೀರ್ಣಿ ಮ್ಯಾಲ ನನ್ನಂತ ಪತಿ ಇದ್ದರೆ ಏನು ಮಾಡುವುದ ಗಂಡ ಅಂದ ಹಿಂಗ ನೀವು ಅತ್ತೀರಿ ನೀವು ಅತ್ತಿರಿಲ್ಲ ಒಳಗೆ ಗಿರಾಕ ನೋಡ್ಬೇಕು ವಾಟ್ಸಪ್ದಾಗ ಫೇಸ್ಬುಕ್ದಾಗ ಚಾಟ್ ಮಾಡುದು ಫೋನ್ ಮಾತಾಡೋದು ಎಷ್ಟು ದಿನ ಲಗ್ನ ಆಗಿ ಬಂದು ನಾಲ್ಕು ದಿನ ಇರತ್ತಾನ ಹೆಂಗ ಮಾತಾಡ್ತಾರೆ ಮೊದಲ ತಾ ನಿಮ್ ಮಗ ತಾಯಿ ತಲ್ಲಿ ಹೇಳ್ತಾನ ಶಾಲೆಗೆ ಹೋಗಿ ಒಂದು ಹುಡುಗಿನ ಲವ್ ಮಾಡಿರ್ತಾನ ನೀವಾತಾನ ಯಾವ್ದು ಎಪ್ಪ ಆ ಹುಡುಗಿಗೆ ತಗದ ನನಗ ಲಗ್ನ ಮಾಡಿದ್ರಿ ಈ ಮನೆಯಾಗ ಇರ್ತೀನಿ ಮಾತ್ರ ನೀವು ಲಗ್ನ ಮಾಡ್ಲಿಲ್ಲ ಅಂದ್ರೆ ನಾವು ಮನೆ ಬಿಟ್ಟು ಹೋಗ್ತೀನಿ ಹೋಗ್ತೀನತ್ತಾನೆ ಯಾವಾಗ ಮೊದಲ ಅವಾಗ ತಾಯಿ ತಂದೆ ಅಂದ್ರು ಇದ್ ಒಂದು ಮಗ ಅದು ಇನ್ನೇನು ಮಾಡೋದು ಅಂತೇಳಿ ಲಗ್ನ ಮಾಡಿ ಆ ಹುಡುಗಿ ತಾಯಿ ತಂದಿಗೆ ಒಪ್ಪಿಸಿ ಲಗ್ನ ಮಾಡಿ ಮನ್ಯಾಗ ಕರ್ಕೊಂಡ್ ಬಂದು ಒಂದ್ ಆರು ತಿಂಗಳಾಗಬೇಕು ಅವಾಗ ಏನತ್ತಾನ ಮಗ ಏನತ್ತಾನ ಅವಾಗ ಯವ ಯಪ್ಪ ಈ ಮನ್ಯಾಗ ನಾ ಇರ್ಬೇಕು ಅಂದು ಇಲ್ಲಾಂದ್ರೆ ಅಕ್ಕಿ ಇರ್ಬೇಕು ಅಂದು ಅತಾನಿಲ್ಲ ಎಟ್ ಎಟ್ ಪರಕ್ ಮೊದಲ ಅಕ್ಕಿನ ಅಕಸ್ಮಾತ್ ಮಾಡಲಿಲ್ಲ ಅಂದ್ರೆ ನಾ ಈ ಮನೆಗೆ ಇರಂಗಿಲ್ಲ ಅಂತ ಅಣ್ಣ ಲಕ್ಕಣ ಆದ ಆರ್ ತಿಂಗಳಾದ ಬಳಕ ಆ ಮನೆಯ ನಾ ಇರ್ಬೇಕು ಅಂದ್ ಇಲ್ಲಾಂದ್ರ ಅಕ್ಕಿ ಇರ್ಬೇಕು ಈಗಿನ ಮಕ್ಕಳು ವಾತಾವರಣ ಹಿಂಗದ ಏನು ಹೇಳಕ್ಕಾಗುದಿಲ್ಲ ಅವಾಗ ಆ ಕಣ್ಣೋ ಹೇಳ್ತಾಳ ನಾ ಏನಾರು ಮಾಡ್ಕೊಂಡು ಸಾಯ್ತೀನಿ ಅಂದಾಗ ಅವಾಗ ಗೌಡ ಹೇಳ್ತಾನೆ ಕಣ್ಣೋ ನಿನ್ನಂತ ಸತಿ ತೀರದ ಮೇಲೆ ನನ್ನಂತ ಪತಿ ಈ ಏನು ಮಾಡ್ಬೋದು ಇಬ್ರು ಒಟ್ಟಿಗೆ ವ್ಯಸ ಕುಡೋದು ಪ್ರಾಣ ಕೊಡೋಣ ಹೇಳಿ ಗಂಡ ಹೇಳ್ತಿ ಕೈಯಾಗ ಬಟ್ಟಲು ತಗೊಂಡು ವ್ಯಸ ಹೈಕೊಂಡು ಪ್ರಾಣ ಕುಡೀಬೇಕಂತ ಕೊಡ್ಬೇಕಂತ ನಡು ರಾತ್ರಿ ತಯಾರಾಗ್ಯಾರ ಇದು ಯಾರಿಗಾರ ಉಂಟಾಯ್ತಂದ್ರ ಆ ವಿಜಯಪುರ ಫಲಭಾಗದಲ್ಲಿ ಇರ್ತಕ್ಕಂಥ ಮೊಮ್ಮೆಟ್ಟು ಗುಡ್ಡದ ಒಡೆಯ ಯೋಗಿನ ಅಮೋಕ್ಷಿತ ಗರ ಉಂಟಾಯಿತು ಅಮೋಕ್ಷಿತ ಅಂದ ಜಾಮಡ ಮಕ್ಕಳ ಸಲುವಾಗಿ ಪ್ರಾಣ ಕುಡುತ್ತ ಅವರ ಪ್ರಾಣ ನಾವು ಉಳಿಸ್ಬೇಕಂತ ಹೇಳಿ ಅಮೋಕ್ಷಿತ ದೇವಲೋಕದ ಕೊರವಿ ಕೇಳ್ತಾನೆ ಕೊರವಿ ಗೌಡ ಗೌಡತಿ ಪ್ರಾಣ ಸಂಬಂಧ ಅವ್ರಿಗೆ ಹೋಗಿ ನೀ ಅವ್ರ ಜೀವ ಉಳಿಸ್ಬೇಕಂದಾಗ ಕೊರವಿ ಹೋಗಿ ಅವಾಗ ಗೌಡರ ಮನೆ ನಡು ರಾತ್ರಿ ಒದರ್ತಾಳ ಅಪ್ಪ ಯಾರೇ ಮಕ್ಕಳ ಸಲುವಾಗಿ ಪ್ರಾಣ ಕೂಡ ಅವ್ರ ಕೊಡಬ್ಯಾಡ್ರಿ ಮಕ್ಕಳು ಕೂಡ ತಾತ ಮುಮ್ಮೆಟ ಕುಡ್ದಾಗ ಅದಾನ ನಾ ದೇವಲೋಕ ಲೋಕದ ಕೊರವೇ ಇದೀನಿ ನಾ ಕಣಿ ಹೇಳ್ತೀನಿ ಅಂದಾಗ ಗೌಡ ಗೌಡತಿ ತಲಬಾಕಲ್ ಹೈಕೊಂಡು ಆ ವಿಷ ಕುಡಿಬೇಕ ನಿತ್ತಾರ ಆ ಕರಿವಿ ಶಬ್ದ ಕಿವಿ ಬಿದ್ದ ಕೂಡಲೇ ಕೈಯ್ಯನ ಬಟ್ಲ ತೆಳಗ ತೆರದ ನೋಡ್ತಾರ ದೇವ್ ಲೋಕದ ಕೊರಿವೆ ಅದಾಳ ಅವಾಗ ಕೇಳ್ತಾರಮ್ಮ ಯಾರ ತಾಯಿ ನೀ ಇಂತ ರಾತ್ರಿ ನಮ್ಮ ನಿಮ್ಮದು ಬಂದಿ ಅಂದಾಗ ಅವಾಗ ಕೇಳ್ತಾಳ ನಾ ದೇವ್ ಲೋಕದ ಕೊರವೇ ಇದೀನಿ ನಿಮ್ಮ ಸಲವಾಗಿ ಬಂದಿ ಅಂದಾಗ ಯಾವಾಗ ಬಂದಿ ಭಾಳ ಚಲೋ ಆಯ್ತು ಏನ್ ಮಾಡಾಕಿನಿ ಏನಿಲ್ಲ ಕಣಿ ಹೇಳ್ತೀನಿ ಅಂದ್ರು ಯಾವಾಗ ಮತ್ತೆ ನಮ್ಮ ಜೀವನದ ನಮ್ಮ ಮಗ ಮಕ್ಕಳಿಲ್ಲ ಕಣಿ ಹೇಳಂದಾಗ ಆಗಿನ ಟೈಮದೊಳಗ ಆ ಕೊರಿ ಹೇಳ್ತಾಳಪ್ಪ ಮಕ್ಕಳ ಸಲವಾಗಿ ಪ್ರಾಣ ಕೂಡ ಕೂತು ಕುಂದ್ರೆ ಬ್ಯಾಡ್ರಿ ಮಕ್ಕಳ ಸಲುವಾಗಿ ವಿಷ ಕುಡಿಬ್ಯಾಡ್ರಿ ಮಕ್ಕಳು ಕೂಡ ತಾತ ಮುಮ್ಮೆಟ ಕುಡ್ದಾಗದ ಅದಕ್ಕೆ ಅವನ ಶ್ರುತಿ ಹಿಂಗ ಸಾರ್ತದ ಹೆಂಗ್ ಸಾರ್ತದ್ರಿ ಮಕ್ಕಳ ಬೇಕಾದ್ರ ಪಟ್ಟಣಕ್ಕೆ ಹೋರಿ ಪಟ್ಟಣದ ಕೆಳಗ ಹರಿಕೇರಿ ಹರಿಕೇರಿ ಅಮ್ಮ ಉಷಿದ ತೊಟ್ಟಿಲು ಕೊಟ್ಟು ಕಳಿವೆ ಅನ್ನತ್ತ ಜಗದ ಶ್ರುತಿ ಅದಪ್ಪ ಅಲ್ಲಿ ಹಾದ ನಿಮ್ಮ ಮಕ್ಳು ಆಗ್ತಾ ಬಂದಾಗ ಕಂಡ ಹಿಂಡತಿ ಕೂಡ್ಕೊಂಡು ನಸ್ಕಿಲಿ ನಾಲ್ಕು ಗಂಟೆ ಕೆದ್ದು ಚಾಮ ಜಳಕ ಮಾಡ್ಕೊಂಡು ನೇಮನಿಷ್ಠದಿಂದ ಕಂಚ ಕಳಿಸಿ ಪಂಚಾರ್ತಿ ಹಚ್ಚಕೊಂಡು ಮುತ್ತಾಗ ಹೋಗಿ ಐದು ಸುತ್ತಾಕಿ ಉಡಿಬಟ್ಟು ನಿಂತಾಗ ಅಮ್ಮುಗಿಸಿದ್ದ ಕಣ್ಣು ತೆರೆದ ಕಾರಿಕ ಭಂಡಾರ ನೀಡದ ಗೌಡತಿಗೆ ಒಂದು ಮಾತು ಗೌಡತಿ ಈ ಕಾರಿಕ ಭಂಡಾರ ಭಕ್ಷಣೆ ಮಾಡು ಗಂಡಸ ಮಗನೇ ಹುಡ್ತದ ಆದ್ರೆ ಹುಟ್ಟಿದ ಮಗನ ತಂದ ನಾನು ಮಠಕ್ಕೆ ಬಿಡಬೇಕಂದ ಅವ ಗೌಡತಿ ಹತ್ತ ಕೂಡ ತನ್ನ ಒಂದಾಯ್ತು ಕ್ವಾಟು ಅಪ್ಪ ಆಕಸ್ ಮಾತ ಆ ಮಗನ ತಂದು ನಿನ್ನ ಮಠಕ್ಕೆ ಬಿಟ್ಟು ಅಂದ್ರೆ ನಾನು ಮನಿ ಮುಂದೆ ಅವಾಗ ಮೋಕ್ಷೇವತ ಗೌಡ್ತಿ ಒಂದು ದೀಪ ತಂದು ನನಗೆ ಹುಡದಾಗ ಹಚ್ಚಿದೆ ಅಂದ್ರೆ ಮತ್ತೆ ಮನೆಗೆ ಮೂರು ದೀಪ ಹಚ್ತಿನ ಅಂದ ಅಂದ್ರ ಒಂದು ಮಗನ ತಂದು ನನಗೆ ಹುಡದಾಗ ಬಿಟ್ಟಿ ಅಂದ್ರೆ ಮೂರು ಮಕ್ಕಳು ಗಂಡಸು ಮಕ್ಕಳು ನೀನು ಮನೆಗೆ ಕೊಡ್ತೀನಿ ಅಂತ ಹೇಳ್ದ ಅದೇ ಕಾರ್ಯಕ್ಕೆ ಭಂಡಾರ ತಗೊಂಡು ಮನೆಗೆ ಬಂದ ಗೌಡ್ತಿ ಭಕ್ಷಣ ಮಾಡಿದಳು ಮುಂದಕ್ಕೆ ಗರ್ಭ ನಿಂತು ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ತಾಸ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಆದ ನಂತರ ತಾಯಿ ಶಿವರಾತ್ರಿ ಶಿವಯೋಗಕ್ಕೆ ಗಂಡಸು ಮಗವಿ ಜನ್ಮ ಕೊಟ್ಟಳು ಆ ಗಂಡಸು ಮಗ ಬೇರೆ ಯಾರು ಅಲ್ಲ ಬೇರೆ ಯಾರು ಅಲ್ಲ ಯಾರು ಅರೆ ನಾಡದ ಅರಸ ಗಂಗೆ ನಾಡದ ಗೌಡ ಏಳ ಮಠದ ಒಡಿಯ ಅಮೂಗ ಸಾಕಿದ ಮಗನೇ ಪುಣ್ಯದ ಮಗನೇ ಮಾಶಿದ್ದಪ್ಪ ಹುಟ್ಟಿ ಬಂದ ಮಾಶಿದ್ದಪ್ಪ ಹುಟ್ಟಿ ಬಂದ ಹೌದೌದು ಹುಟ್ಟಿ ಬಂದ ಕೊರವಿ ಶಬ್ದ ಕೇಳಿ ಗೌಡ ಗಡ್ದು ಬಂದ ನಮೋದನೆ ಬೀದಾರ ಲಭೇಕ ನನ್ನ ಮಟಕ ಕಕ್ಕದಿಂದ ಕಕ್ಕದಿಂದ ಓ ಅಮ್ಮಾಗಿ ಕವತೋಕಾ ಹರಿ ಹೇಳುವ ನಮ್ಮ ಜೀವನ ಸೋ

take ಕೆ ಶಾಂತ ಗುರಾ ನಾಮಚಿವರ ಕಡೋ ಮಗನ ಹಲ್ಯ ಕಾಣಗುತ್ತೇವಾ ಕವದೋಗ का कैं चंदिया अगर मन का नम जीवन का नम जीवन स्वाद